ಇವತ್ತಿನ ವಿಡಿಯೋದಲ್ಲಿ Massey Ferguson ಎಂಟು ಜೀರೋ ಐದು ಐದು ಟ್ರ್ಯಾಕ್ಟರ್ ರಿವ್ಯೂವನ್ನು ನೋಡೋಣ. ಇದಕ್ಕೆ ಮ್ಯಾಸಿ ಬೋಲ್ಟ್ ಅಂತಾನೂ ಕರೀತಾರೆ ಮತ್ತು ಇದು ಬೇರೆ ಟ್ರ್ಯಾಕ್ಟರ್ಗಳಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಉದ್ದವಾಗಿದೆ. ಅದೇ ರೀತಿ ಇದು ಜಾಸ್ತಿ ಟ್ರಾಲಿಗೆ ಯೂಸ್ ಮಾಡ್ತಾರೆ. ಅದೇ ರೀತಿ ಕೃಷಿ ಕೆಲಸಕ್ಕೂ ಕೂಡ ಸೂಕ್ತವಾಗಿದೆ. ಇದು ತುಂಬಾ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಹೆವಿ ಡ್ಯೂಟಿ ಹಿಚ್ ಕಂಪ್ಲೀಟ್ ಆಗಿ ನೋಡಬಹುದು. ಈ ಟ್ರ್ಯಾಕ್ಟರ್ ಸ್ವಲ್ಪ ಹೈಟ್ನಲ್ಲಿ ಇದ್ದು ಅದೇ ರೀತಿ ಡ್ರೈವಿಂಗ್ ಮಾಡೋ ಪ್ಲೇಸಸಲ್ಲಿ ಸ್ವಲ್ಪ ಜಾಸ್ತಿ ಜಾಗವನ್ನು ನೀಡಿದ್ದಾರೆ. ಈ ಟ್ರ್ಯಾಕ್ಟರ್ ಟೋಟಲ್ ಆಗಿ ಟ್ರಾಲಿ ಅಥವಾ ಟೇಲರ್ ಯೂಸ್ ಮಾಡೋಕ್ಕೆ ಕೊಟ್ಟಿದ್ದು ಮುಂದುಗಡೆ ದೊಡ್ಡದಾದಂಥ ಬಂಪರ್ನ ನೋಡೋಕ್ಕೆ ಸಿಗುತ್ತೆ. ಈ ಟ್ರ್ಯಾಕ್ಟರ್ ಪವರ್ ರೇಂಜ್ ಬಂದ್ಬಿಟ್ಟು ಐವತ್ತು ಎಚ್ ಪಿ ಆಗಿದೆ. ಇದರಲ್ಲಿ ಮೂರು ಸಿಲಿಂಡರ್ಗಳನ್ನು ನೀಡಿದ್ದಾರೆ. ಅದೇ ರೀತಿ ಇದರ ಸಿ ಸಿ ನೋಡೋದಾದರೆ, ಅಂದರೆ ಕ್ಯೂಬಿಕ್ ಕೆಪಾಸಿಟಿ ನೋಡೋದಾದರೆ ಮೂರು ಸಾವಿರದ ಎರಡುನೂರ ತೊಂಬತ್ತೆಂಟು ಸಿ ಸಿ ಕೊಟ್ಟಿದ್ದು ಫ್ಯೂಲ್ ಇಂಜೆಕ್ಷನ್ ಪಂಪ್ನ ಇನ್ಲೈನಲ್ಲಿ ನೀಡಿದ್ದಾರೆ. ಅದೇ ರೀತಿ ಡ್ಯೂಯಲ್ ಕ್ಲಚ್ ಟೈಪನ್ನು ಕೊಟ್ಟಿದ್ದು ಟ್ರಾನ್ಸ್ಮಿಷನ್ ಟೈಪ್ ಬಂದ್ಬಿಟ್ಟು ಕಾನ್ಸ್ಟಂಟ್ ಮೆಶ್ ಇದೆ. ಗೇರ್ ಬಗ್ಗೆ ನೋಡೋದಾದರೆ ಎಂಟು ಫಾರ್ವರ್ಡ್ ಹಾಗೂ ಎರಡು ರಿವರ್ಸ್ ಗೇರ್ಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಟೈರ್ಗಳ ಬಗ್ಗೆ ನೋಡಿದ್ರೆ ಫ್ರಂಟ್ ಟೈರ್ ಬಂದ್ಬಿಟ್ಟು ಹತ್ತೊಂಬತ್ತು ಪಾಯಿಂಟ್ ಐದು ಸೆಂಟಿಮೀಟರಿಂದ ನಲವತ್ತು ಸೆಂಟಿಮೀಟರ್ವರೆಗೆ ಇದೆ. ಅದೇ ರೀತಿ ರೇರ್ ಟೈರ್ ಅಂದರೆ ಹಿಂದಿನ ಟೈರ್ ನೋಡೋದಾದರೆ ಮೂವತ್ತೇಳು ಪಾಯಿಂಟ್ ಎಂಬತ್ತೈದು ಸೆಂಟಿಮೀಟರಿಂದ ಎಪ್ಪತ್ತೊಂದು ಪಾಯಿಂಟ್ ಒಂದು ಎರಡು ಸೆಂಟಿಮೀಟರ್ವರೆಗೆ ನೀಡಿದ್ದಾರೆ. ಈ ಟ್ರ್ಯಾಕ್ಟರ್ ಆರ್ ಪಿ ಎಮ್ ಅಂದರೆ ಫಾರ್ವರ್ಡ್ ಸ್ಪೀಡ್ ರೇಟೆಡ್ ಮೂವತ್ತೊಂದು ಕಿಲೋಮೀಟರ್ ಪರ್ ಅವರ್ ಆಗಿದೆ ಮತ್ತು ಇದರಲ್ಲಿ ರಿವರ್ಸ್ ಪಿ ಟಿ ಒ ಇದ್ದು ಇದರ ಪಿ ಟಿ ಒ ಸ್ಪೀಡ್ ಬಂದ್ಬಿಟ್ಟು ಐದು ನೂರ ನಲವತ್ತು ಆರ್ ಪಿ ಎಮ್ನಲ್ಲಿ ಒಂದು ಸಾವಿರದ ಏಳ್ನೂರ ಮೂವತ್ತೈದು ಆರ್ ಪಿ ಎಮ್ ಆಗಿದೆ. ಈ ಟ್ರ್ಯಾಕ್ಟರ್ ಒಂದು ಸಾವಿರದ ಎಂಟುನೂರು ಕೆ ಜಿ ವೇಟ್ ಲಿಫ್ಟಿಂಗ್ ಕೆಪಾಸಿಟಿಯನ್ನು ಹೊಂದಿದೆ. ಅದೇ ರೀತಿ ಬ್ರೇಕ್ಗಳನ್ನು ನೋಡೋದಾದರೆ ಎಮ್ ಎಫ್ ಡ್ಯೂರೋಕೋಲ್ ಬ್ರೇಕ್ಸ್ಗಳನ್ನು ನೋಡೋಕ್ಕೆ ಸಿಗುತ್ತೆ. ಸ್ಟೇರಿಂಗ್ ಟೈಪ್ನ ನೋಡೋದಾದರೆ ಪವರ್ ಸ್ಟೇರಿಂಗ್ ಇದ್ದು ಇದರ ಓವರ್ ಆಲ್ ಲೆಂತ್ ಬಂದ್ಬಿಟ್ಟು ಮೂರು ಸಾವಿರದ ನಾಲ್ಕುನೂರ ಅರವತ್ತು M M, over all width ಬಂದ್ಬಿಟ್ಟು ಒಂದು ಸಾವಿರದ ಎಂಟುನೂರು ಎಮ್ ಎಮ್, ವೀಲ್ ಬೇಸ್ ಎರಡು ಸಾವಿರ ಎಮ್ ಎಮ್ ಹಾಗೂ ಟೋಟಲ್ ವೇಟ್ ಬಂದ್ಬಿಟ್ಟು ಎರಡು ಸಾವಿರದ ಎರಡು ನೂರ ನಲವತ್ತು ಕೆ ಜಿ ಹೊಂದಿದೆ. ಇದರ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಐವತ್ತೆಂಟು ಲೀಟರ್ವರೆಗೆ ಹಿಡಿಯುತ್ತದೆ. ಓವರ್ ಆಲ್ ನೋಡೋದಾದರೆ ಐವತ್ತು H P range Magnetorque engine ನೀಡಿದ್ದಾರೆ. Magna stylish, Magna size, Magna hydraulics, Magna ಬ್ರೇಕ್ಸ್ಗಳು, ಅದೇ ರೀತಿ Magna P T O, R P T O ಹೊಂದಿದೆ. ಸೊ ಇದಿಷ್ಟು ಬಂದ್ಬಿಟ್ಟು ಈ ಒಂದು Massey Ferguson ಎಂಟು ಜೀರೋ ಐದು ಐದು ಟ್ರ್ಯಾಕ್ಟರ್ನ ರಿವ್ಯೂ ಆಗಿದೆ. ಅದೇ ರೀತಿ ನೀವು ಬೇರೆ ಯಾವುದಾದ್ರೂ ಟ್ರ್ಯಾಕ್ಟರ್ ರಿವ್ಯೂನ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಆ ಟ್ರ್ಯಾಕ್ಟರ್ಗಳ ರಿವ್ಯೂ ವೀಡಿಯೋಸ್ಗಳನ್ನು ಹಾಕ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಒಂದು ಚಾನಲ್ಗೆ ಸಬ್ಸ್ಕ್ರೈಬನ್ನು ನೀಡಿ, ಅದೇ ರೀತಿ ಲೈಕನ್ನು ಕೊಡಿ.